ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ.
ಇವತ್ತಿನ ವಿಡಿಯೋದಲ್ಲಿ ಅಧ್ಯಾಯ 10 ಬೀಜೋಕ್ತಿಗಳು ಅನ್ನೋ ಪಾಠದ ಅಭ್ಯಾಸ 10.1ರ ಪ್ರಶ್ನೆ 5, 6 ಮತ್ತು 7ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಐದನೇ ಲೆಕ್ಕ, ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ ಅಂತ ಕೊಟ್ಟಿದ್ದಾರೆ. ಈಗ ಇದನ್ನು ನಾವು ಏಕಪದ, ದ್ವಿಪದ, ತ್ರಿಪದ ಅಂತ ಬರೀಬೇಕು. ಈಗ ಫಸ್ಟ್ ನಾವು ಇದನ್ನೇನು ಮಾಡೋಣ, ಏಕಪದ, ದ್ವಿಪದ, ತ್ರಿಪದ ಅಂತ ಬರ್ಕೊಂಬಿಡೋಣ. ಇದಕ್ಕೆ ಲೈನನ್ನು ಸಹ ಹಾಕ್ಕೊಳ್ತೀನಿ ನಾನು. ಈಗ ಏಕಪದ, ಮೊದಲನೇದು ಏಕಪದನ ದ್ವಿಪದನ. ಇಲ್ಲಿ ನೋಡಿ ಎರಡು ಪದ ಇದ್ದಾವೆ. ಇದು ಒಂದು ಪ್ಲಸ್ಸು ಅಥವಾ ಒಂದು ಮೈನಸ್ ಇದ್ದರೆ ಅದು ದ್ವಿಪದ ಆಗುತ್ತೆ. ಹಂಗಾಗಿ ಇದನ್ನು ದ್ವಿಪದೋಕ್ತಿಯಲ್ಲಿ ಬರಿತೀನಿ ನಾನು, 4y minus 7z. Next ಇಲ್ಲಿ ಸಿಂಗಲ್ ಇದೆ, ಅಂದರೆ ಏಕಪದ, ಹಂಗಾಗಿ ವೈ ಸ್ಕ್ವೇರ್ ಅನ್ನೋದು ಇಲ್ಲಿ ಬರಿತೀನಿ. ನೆಕ್ಸ್ಟ್ ನೋಡಿ ಇಲ್ಲಿ ಎರಡು ಪದ ಇದೆ, ಒಂದು ಪದ ಅಂದರೆ ಮೂರು ಪದ ಇದೆ, ಅಂದರೆ ಒಂದು ಪ್ಲಸ್ಸು ಒಂದು ಮೈನಸ್ ಇರೋದ್ರಿಂದ ಅಥವಾ ಎರಡು ಪ್ಲಸ್ ಇದ್ದರೆ ಅದು ತ್ರಿಪದ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ 1 2 3, ಮೂರು ಪದ ಇರೋದ್ರಿಂದ ಇದು ತ್ರಿಪದ, x plus y plus minus x y. Next ಇದು ಇಲ್ಲಿ ಒಂದೇ ಪದ ಇದೆ, ಹಾಗಾಗಿ ಇದು ಏಕಪದ. ನೆಕ್ಸ್ಟ್ ನೋಡಿ ಇಲ್ಲಿ 1 2 3, ಮೂರು ಪದ ಇದೆ, ಹಾಗಾಗಿ ಇದು ತ್ರಿಪದೋಕ್ತಿ, a b minus a minus b. ನಂತರ ಇದು ನೋಡಿ ಇದು ಎರಡು ಪದ ಬಂತು ಇಲ್ಲಿ, 5 ಮೈನಸ್ 3t, ಹಾಗಾಗಿ ಇದು ದ್ವಿಪದೋಕ್ತಿ, 5 ಮೈನಸ್ 3t. Next ನೋಡಿ ಇಲ್ಲೂ ಸಹ ಒಂದು ಪದ ಎರಡು ಪದ ಇದೆ, ಇದು ದ್ವಿಪದೋಕ್ತಿ, ಹಾಗಾಗಿ 4p square q minus 4p q square. Next ಇದು ನೋಡಿ ಇದು ಒಂದೇ ಪದ ಇದೆ, ಹಾಗಾಗಿ 7mn, ಇದು ಏಕಪದ. ನೆಕ್ಸ್ಟು ಒಂಬತ್ತನೇದೇನಿದೆ ಇಲ್ಲಿ ನೋಡ್ರಿ, ಒಂದು ಪದ ಎರಡು ಪದ ಮೂರು ಪದ, ಮೂರು ಪದ ಬರುತ್ತೆ, ಹಾಗಾಗಿ ಇದು ತ್ರಿಪದೋಕ್ತಿ. ಹಾಗಾಗಿ ಝೆಡ್ ಸ್ಕ್ವೇರ್ ಮೈನಸ್ 3z plus 8, ಇದು ತ್ರಿಪದೋಕ್ತಿ. ನೆಕ್ಸ್ಟ್ ಇಲ್ಲಿ ಎರಡು ಪದ ಇದೆ, ಒಂದು ಪದ ಎರಡು ಪದ, ಹಾಗಾಗಿ ಇದು ದ್ವಿಪದೋಕ್ತಿ, a square plus b square. Next ಇದು ಸಹ ಅಷ್ಟೇ ದ್ವಿಪದೋಕ್ತಿ, ಇದು ಝೆಡ್ ಸ್ಕ್ವೇರ್ ಪ್ಲಸ್ ಝೆಡ್, ಇದು ದ್ವಿಪದೋಕ್ತಿ. ನೆಕ್ಸ್ಟ್ ಇನ್ನು ಇಲ್ಲಿ ಮೂರು ಪದ ಇದೆ, ಒಂದು ಪದ ಎರಡು ಪದ ಮೂರು ಪದ, ಹಾಗಾಗಿ ಇದು ತ್ರಿಪದೋಕ್ತಿ, 1 plus x plus x square, ಇದು ತ್ರಿಪದೋಕ್ತಿ ಆಗಿದೆ. ಆರನೇ ಲೆಕ್ಕ, ಕೊಟ್ಟಿರುವ ಪದಗಳ ಜೋಡಿಗಳು ಸಜಾತಿ ಅಥವಾ ವಿಜಾತಿ ಪದಗಳೇ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಸಜಾತಿ ಮತ್ತು ವಿಜಾತಿ ಪದಗಳ ಪಟ್ಟಿಯನ್ನು ಬರ್ಕೊಳ್ಳೋಣ. ಅದಕ್ಕೆ ಲೈನನ್ನು ಹಾಕ್ಕೊಳ್ತೀನಿ ನಡುವೆ. ಈಗ ಸಜಾತಿ ಪದ ಮೊದಲನೇದೇನಿದೆ, ಇಲ್ಲಿ ಸ್ಥಿರಾಂಕ ಮಾತ್ರ ಇದೆ, ಯಾವುದೇ ಚರಾಕ್ಷರ ಇಲ್ಲ, ಹಾಗಾಗಿ ಇದು ಏನಾಗಿದೆ, ಸಜಾತಿ ಪದ ಆಗಿದೆ. ನೆಕ್ಸ್ಟು ಎರಡನೇ ನೋಡಿ, ಇಲ್ಲಿ ಯಾವ ಚರಾಕ್ಷರ ಇದೆ, ಎಕ್ಸ್ ಮತ್ತು ಎಕ್ಸೇ ಇದೆ, ಎಕ್ಸ್ ಸ್ಕ್ವೇರ್ ಇಲ್ಲ, ಒಂದೇ ಘಾತಾಂಕ ಒಂದೇ ಆಗಿದೆ, ಎಕ್ಸ್ ಎಕ್ಸ್ ಇದೆ, ಹಾಗಾಗಿ ಇದು ಸಹ ಸಜಾತಿ ಪದ. ಯಾವುದು, ಮೈನಸ್ 7x ಕಾಮ 5/2 ಎಕ್ಸ್, ಇದು ಸಹ ಸಜಾತಿ ಪದನೇ. ನೆಕ್ಸ್ಟ್ ನೋಡಿ, ಇದು ಇಲ್ಲಿ ಚರಾಕ್ಷರ ಎಕ್ಸ್ ಇದೆ, ಇಲ್ಲಿ ವೈ ಇದೆ. ಹಾಗಾಗಿ ಇದು ಮೂರನೇದೇನಿದೆ ಇದು ವಿಜಾತಿ ಪದ ಆಗುತ್ತೆ. 29 ಎಕ್ಸ್ ಕಾಮ ಮೈನಸ್ 29 ವೈ, ಮೈನಸ್ 29 ಎಕ್ಸ್ ಮೈನಸ್ 29 ವೈ, ಇದು ವಿಜಾತಿ. ಇಲ್ಲಿ ಸಂಖ್ಯೆ ಸ್ಥಿರಾಂಕ ಸೇಮ್ ಇದೆ, ಆದರೆ ಚರಾಕ್ಷರ ಬೇರೆ ಇರೋದ್ರಿಂದ ಇದು ವಿಜಾತಿಯಾಗಿದೆ. ನೆಕ್ಸ್ಟು ಇಲ್ಲಿ ನಾಲ್ಕನೇದು ನೋಡಿ, 14 ಎಕ್ಸ್ ವೈ 42 ವೈ ಎಕ್ಸ್ ಅಂತ ಇದೆ. ಇಲ್ಲಿ ಎಕ್ಸ್ ವೈ ಮತ್ತು ವೈ ಎಕ್ಸ್ ಏನಾಗಿದೆ, ಮೊದಲು ಮತ್ತು ಫಸ್ಟು ಬರೆದಿದ್ದಾರೆ, ಆದರೆ ಇಲ್ಲಿ ಏನು ವ್ಯತ್ಯಾಸ ಆಗಲ್ಲ. ಆದರೆ ಇಲ್ಲಿ ಚರಾಕ್ಷರಗಳು ಒಂದೇ ಆಗಿದ್ದಾವೆ, ವೈ ಎಕ್ಸು ಎಕ್ಸ್ ವೈ ಎರಡೂ ಒಂದೇ, ಮತ್ತು ಅದರ ಘಾತನೂ ಸಹ ಸೇಮ್ ಆಗಿದೆ. ಹಾಗಾಗಿ ಇದು ಸಹ ಸಜಾತಿ ಆಗುತ್ತೆ. ಹಾಗಾಗಿ 14 ಎಕ್ಸ್ ವೈ ಕಾಮ 42 ವೈ ಎಕ್ಸ್. ನೆಕ್ಸ್ಟ್ ಮುಂದಿನ ಪದ ಐದನೇದು 4 ಎಮ್ ಸ್ಕ್ವೇರ್ ಪಿ ಕಾಮ 4 ಎಮ್ ಪಿ ಸ್ಕ್ವೇರ್ ಅಂತ ಇದೆ. ಇಲ್ಲಿ ಎಮ್ ಸ್ಕ್ವೇರ್ ಇದೆ, ಇಲ್ಲಿ ಬರೀ ಎಮ್ ಇದೆ, ಹಾಗಾಗಿ ಇದು ವಿಜಾತಿ ಪದ ಆಗಿಬಿಡುತ್ತೆ. ಹಾಗಾಗಿ ಇದು 4 ಎಮ್ ಸ್ಕ್ವೇರ್ ಪಿ ಕಾಮ 4 ಎಮ್ ಪಿ ಸ್ಕ್ವೇರ್, ಇದು ವಿಜಾತಿ ಪದ ಆಗಿದೆ. ನೆಕ್ಸ್ಟು ಐದನೇದು 12 ಎಕ್ಸ್ ಝೆಡ್ ಮತ್ತು 12 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್. ಇಲ್ಲಿ ಏನಾಗಿದೆ, ಇಲ್ಲಿ ಘಾತಾಂಕ ಏನಾಗಿದೆ, ಇಲ್ಲಿ ಒಂದಿದೆ, ಇಲ್ಲಿ ಎರಡಕ್ಕೂ ಎರಡೆರಡು ಇದೆ. ಹಾಗಾಗಿ ಇದು ಸಹ ವಿಜಾತಿ ಪದ. ಹಾಗಾಗಿ 12 ಎಕ್ಸ್ ವೈ ಕಮ 12 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಏನಿದೆ ಝೆಡ್ ಝೆಡ್, ಇದು 12 ಎಕ್ಸ್ ಝೆಡ್ ಕಮ 12 ಎಕ್ಸ್ ಸ್ಕ್ವೇರ್ ಝೆಡ್ ಸ್ಕ್ವೇರ್ ಏನಿದೆ ಇದು ವಿಜಾತಿ ಪದ ಆಗಿದೆ. ಏಳನೇ ಲೆಕ್ಕ, ಮುಂದಿನವುಗಳಲ್ಲಿ ಸಜಾತಿ ಪದಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಎ ಲೆಕ್ಕ ಕೊಟ್ಟಿದ್ದಾರೆ. ಈಗ ಇದರಲ್ಲಿ ಸಜಾತಿ ಪದಗಳನ್ನು ಗುರುತಿಸಬೇಕು. ನಾನಿಲ್ಲಿ ಸಜಾತಿ ಪದ ಅಂತ ಬರ್ಕೊಂಡಿದ್ದೀನಿ. ಇದು ನೋಡಿ, ಮೊದಲನೇ ಪದ ಬರ್ಕೊಳ್ತಾ ಇದ್ದೀನಿ ನಾನು. ಈಗ 1 ಅಂತ ಕರೆದ್ಬಿಟ್ಟು ಇದಕ್ಕೆ ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಅಂತ ಬರ್ಕೊಳ್ತಿದ್ದೀನಿ. ಇದಕ್ಕೆ ಸಜಾತಿ ಪದ ಯಾವುದಿದೆ, ಎಕ್ಸ್ ವೈ ಸ್ಕ್ವೇರೇ ಇರಬೇಕು. ಇಲ್ಲಿ ಎರಡನೇದಿಲ್ಲ, ಇದು ಇಲ್ಲ, ಇಲ್ಲಿ ನೋಡಿ ಇಲ್ಲಿದೆ, ಹೌದಾ? ಹಾಗಾಗಿ ಏನು ಮಾಡೋಣ, 2 ಎಕ್ಸ್ ವೈ ಸ್ಕ್ವೇರ್ ಇದು ಸಹ ಸಜಾತಿ ಪದ ಆಯಿತು. ಈಗ ನೆಕ್ಸ್ಟ್ ಎರಡನೇದು ನೋಡ್ತಾ ಹೋಗೋಣ. ಎರಡನೇದೇನಿದೆ, ಈ ಪದ ಮೈನಸ್ 4 ವೈ ಎಕ್ಸ್ ಸ್ಕ್ವೇರ್ ಇದೆ. ವೈ ಎಕ್ಸ್ ಸ್ಕ್ವೇರ್ ಅನ್ನೋದು ಎಲ್ಲಿ ಬರುತ್ತೆ ನೋಡಿ, y x square, y x square ಅಥವಾ ಎಕ್ಸ್ ವೈ ಸ್ಕ್ವೇರ್ ಇಲ್ಲಿದೆ ನೋಡಿ, ಹೌದಾ? ಹಾಗಾಗಿ 20 ಎಕ್ಸ್ ಸ್ಕ್ವೇರ್ ವೈ, ಹೌದಾ? ಹಾಗಾಗಿ 20 ಎಕ್ಸ್ ಸ್ಕ್ವೇರ್ ವೈ ಇದು ಸಜಾತಿ ಪದ ಆಗುತ್ತೆ. ಇನ್ನು ಮೂರನೇದು ನೋಡೋಣ. ಮೂರನೇ ಪದ ಯಾವುದು ಅಂತಂದರೆ ಇಲ್ಲಿ 8 ಎಕ್ಸ್ ಸ್ಕ್ವೇರ್ ಅಂತ ಇದೆ, ಅದನ್ನು ಬರ್ಕೊಳ್ತೀನಿ. 8 ಎಕ್ಸ್ ಸ್ಕ್ವೇರ್, 8 ಎಕ್ಸ್ ಸ್ಕ್ವೇರ್ ಎಕ್ಸ್ square ಅನ್ನೋದು ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬರುತ್ತೆ ಮೈನಸ್ 11 ಎಕ್ಸ್ ಸ್ಕ್ವೇರ್. ಮತ್ತು ಎಕ್ಸ್ ಸ್ಕ್ವೇರ್ ಅನ್ನೋದು ಎಲ್ಲರೂ ಇದೆಯಾ ಅನ್ನೋ ಚೆಕ್ ಮಾಡಿ. ಎಕ್ಸ್ ಸ್ಕ್ವೇರ್ ಅನ್ನೋದು ಇಲ್ಲಿದೆ.
ಮೈನಸ್ 6 ಎಕ್ಸ್ ಸ್ಕ್ವೇರ್ ಅಂದರೆ 3 ಪದ ಬಂತು, 3 ಪದನೂ ಸಜಾತಿ ಪದ ಆಗಿದೆ. ನೆಕ್ಸ್ಟ್ ನಾಲ್ಕನೇ ಗುಂಪು ನೋಡೋದಾದರೆ ನಾಲ್ಕನೇ ಗುಂಪು ಏನಿದೆ, ಇದು 7 ವೈ ಇದೆ. ಸೊ ಹಾಗಾಗಿ 7 ವೈ ಅಂತ ತೆಗೆದುಕೊಂಡ್ರೆ ವೈ ಅನ್ನೋದು ಎಲ್ಲಿದೆ ನೋಡಿ, ವೈ ಅನ್ನೋದೆಲ್ಲಿದೆ, ಇಲ್ಲಿದೆ ವೈ ಅನ್ನೋದು ಬರೀ, ಹಾಗಾಗಿ ವೈ ಇದು ನಾಲ್ಕನೇದಾಯಿತು. ನೆಕ್ಸ್ಟ್ ಐದನೇದು ಮಾಡ್ತೀನಿ. ಐದನೇದು ಯಾವುದು ಅಂತಂದರೆ ಇಲ್ಲಿವರೆಗಾಯಿತು. ಈ ಪದ ಮೈನಸ್ 100 ಎಕ್ಸ್, ಮೈನಸ್ 100 ಎಕ್ಸ್, ಬರೀ ಎಕ್ಸ್ ಅನ್ನೋವೆಲ್ಲಿದೆ ತೆಗೆದುಕೊಳ್ಳೋಣ. ಸೊ ಇಲ್ಲಿದೆ ನೋಡಿರಿ, 3 ಎಕ್ಸ್ ಅನ್ನೋದಿದೆ, 3 ಎಕ್ಸ್, ಹೌದಾ. ಈಗ ಆರನೇ ಪದ, ಈಗ ನೋಡಿ ಇಲ್ಲಿವರೆಗೂ ಎಲ್ಲ ಆಯಿತು. ಇದು ಏನಿದೆ, ಮೈನಸ್ 11, ಮೈನಸ್ 11 ವೈ ಎಕ್ಸ್ ಅನ್ನೋದು ಉಳೀತು. ಮೈನಸ್ 11 ವೈ ಎಕ್ಸಿಗೆ ಯಾವ್ದು ಬರುತ್ತೆ ನೋಡಿ, ಇಲ್ಲಿ 2 ಎಕ್ಸ್ ವೈ ಅನ್ನೋದು ಬರುತ್ತೆ. ಸೊ 2 ಎಕ್ಸ್ ವೈ. ಸೊ ಇದು ಸಜಾತಿ ಪದಗಳ ಗುಂಪು ಆಗಿದೆ. ಎಂಟನೇ ಅಂದರೆ ಏಳನೇ ಲೆಕ್ಕ ಬಿ ಮಾಡ್ತಾ ಹೋಗೋಣ. ಇದು ಇಲ್ಲೂ ಅಷ್ಟೇ ಸಜಾತಿ ಪದಗಳ ಗುಂಪನ್ನು ನಾವು ಬರಿತಾ ಹೋಗೋಣ. ಈಗ ಸಜಾತಿ ಪದಗಳ ಗುಂಪು ಒಂದನೇದು ಇದರಲ್ಲಿ ನಾನೇನು ಮಾಡೋಣ, ಈ ಮೊದಲನೇ ಪದ ತೆಗೆದುಕೊಳ್ತೀನಿ, 10 PQ. ಈ 10 PQ ಅನ್ನೋದು ಎಲ್ಲಿದೆ ನೋಡ್ತಾ ಹೋಗಿ, 10 PQ ಅಥವಾ QP ನೋಡಿ ಇಲ್ಲೊಂದು ಬಂತು, ಮೈನಸ್ 7 QP. Next ಮತ್ತೆಲ್ಲಿ ಬರುತ್ತೆ ನೋಡಿ QP ಅನ್ನೋದು, ಸೊ ನೋಡಿ ಇಲ್ಲಿ ಬರುತ್ತೆ, ಹೌದಾ, 78 QP. ಹಾಗಾಗಿ 3 ಬರ್ತವೆ ಇಲ್ಲಿ. ನೆಕ್ಸ್ಟ್ ಎರಡನೇ ಪದ ತೆಗೆದುಕೊಳ್ತೀನಿ. ಎರಡನೇ ಪದ ಯಾವುದು ಅಂತಂದರೆ ಇಲ್ಲಿ ನೋಡಿ ಇಲ್ಲಿದೆ 7 ಪಿ, 7 ಪಿ ಇಲ್ಲಿದೆ. ಪಿ ಅನ್ನೋ ಎಲ್ಲಿ ಬರ್ತವೆ ನೋಡಿ, ನೆಕ್ಸ್ಟು ಪಿ ಅನ್ನೋದು ಬರೇ ಪಿ ಅನ್ನೋದು ನೋಡಿ ಇಲ್ಲಿದೆ ಪಿ. ಹಾಗಾಗಿ 2405 ಪಿ ಎರಡೇ ಬರುತ್ತೆ, ಮತ್ತು ಪಿ ಅನ್ನೋದು ಯಾವುದೂ ಬರೋದಿಲ್ಲ. ನೆಕ್ಸ್ಟ್ ಮೂರನೇ ಪದಕ್ಕೆ ಹೋಗ್ತೀನಿ. ಮೂರನೇ ಪದ ಯಾವುದು ಅಂದರೆ ಇಲ್ಲಿ 8 ಕ್ಯೂ ಅಂತ ಇದೆ. 8 ಕ್ಯೂ, 8 ಕ್ಯೂ ಅನ್ನೋದು, ಕ್ಯೂ ಅನ್ನೋದೆಲ್ಲಿದೆ ನೋಡಿ, ಇಲ್ಲಿದೆ, ಮೈನಸ್ 100 ಕ್ಯೂ, 100 ಕ್ಯೂ ಅಂತ ಬರುತ್ತೆ. ಮತ್ತು ಕ್ಯೂ ಅನ್ನೋದೆಲ್ಲಿದೆ ನೋಡಿ, ಕ್ಯೂ ಅನ್ನೋದು ಮತ್ತು ಯಾವುದು ಇಲ್ಲ, ಎರಡೇ ಬಂತು. ಈಗ ನಾಲ್ಕನೇ ಪದಕ್ಕೆ ಹೋಗೋಣ. ನಾಲ್ಕನೇ ಪದ ಯಾವುದು ಅಂತಂದರೆ ಇದು minus P square Q square. P square Q square ಅನ್ನೋದೆಲ್ಲಿದೆ ನೋಡಿ, ಇಲ್ಲಿದೆ, 12 ಕ್ಯೂ ಸ್ಕ್ವೇರ್ ಪಿ ಸ್ಕ್ವೇರ್. ಮತ್ತೆಲ್ಲಿದೆ ನೋಡಿ, ಕ್ಯೂ ಸ್ಕ್ವೇರ್ ಪಿ ಸ್ಕ್ವೇರ್, ಮತ್ತು ಯಾವುದು ಇಲ್ಲ. ನೆಕ್ಸ್ಟ್ ಐದನೇ ಪದಕ್ಕೆ ಹೋಗೋಣ. ಐದನೇ ಪದ ಯಾವುದು ಅಂತಂದರೆ ನೋಡಿ ಮೈನಸ್ 23 ಅಂತ ಇದೆ, ಮೈನಸ್ 23. ಸೊ ಅಂದರೆ ಸ್ಥಿರಾಂಕ, ಹೌದಾ. ಇಲ್ಲಿ ಅದಿದೆ 41 ಅನ್ನೋದಿದೆ, ಮತ್ತು ಸ್ಥಿರ ಸಂಖ್ಯೆಯಲ್ಲಿದೆ ನೋಡಿ, ಸೊ ಯಾವುದೂ ಇಲ್ಲ. ನೆಕ್ಸ್ಟ್ ಆರನೇ ಪದಕ್ಕೆ ಬರ್ತೀನಿ. ಆರನೇ ಪದಕ್ಕೆ ನೋಡಿ 5 ಪಿ ಸ್ಕ್ವೇರ್ ಅಂತ ಇದೆ, ಮೈನಸ್ 5 ಪಿ ಸ್ಕ್ವೇರ್, ಬರೀ ಪಿ ಸ್ಕ್ವೇರ್ ಅನ್ನೋದೆಲ್ಲಿದೆ ತೆಗೆದುಕೊಳ್ಳೋಣ. ಇಲ್ಲಿದೆ 701 ಪಿ ಸ್ಕ್ವೇರ್. ನೆಕ್ಸ್ಟ್ ಏಳನೇ ಲೆಕ್ಕ, ಏಳನೇ ಲೆಕ್ಕ ಯಾವುದು, ಇನ್ನು ಯಾವುದು ಉಳೀತು ಅಂತಂದರೆ 13 ಪಿ ಸ್ಕ್ವೇರ್ ಕ್ಯೂ ಅನ್ನೋದು ಉಳೀತು. 13 P square Q. Next ನೋಡಿ, ಇಲ್ಲಿ ಅದ್ರ ಪಕ್ಕ ಇದೆ ಕ್ಯೂ ಪಿ ಸ್ಕ್ವೇರ್ ಅಂತ ಇದೆ. ಕ್ಯೂ ಪಿ ಸ್ಕ್ವೇರ್ ಎರಡೂ ಸೇಮ್ ಇವು. ಸೊ ಇಲ್ಲಿಗೆ ಸಜಾತಿ ಪದಗಳ ಗುಂಪು ಆಯಿತು.